ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ನಿನ್ನೆ ನರೇಂದ್ರ ಮೋದಿ ಅವರು ಕೇಂದ್ರ ಸಚಿವ ಎಲ್ ಮುರುಗನ್ ಮನೆಗೆ ತೆರಳಿದ್ದರು. ಅಲ್ಲಿಗೆ ಹೋಗಿ ಪೊಂಗಲ್ ಹಬ್ಬದಲ್ಲಿ ಪಾಲ್ಗೊಂಡಿದ್ದರು, ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದರು. ಏನು ವಿಶೇಷ? ನರೇಂದ್ರ ಮೋದಿ ಅವರು ಯಾವುದೇ ಒಂದು ಕೆಲಸವನ್ನು ಮಾಡಿದರೆ ಅವರ ಪ್ರತಿ ನಡೆಯಲ್ಲಿ ಒಂದು ಅರ್ಥವಿರುತ್ತದೆ, ಅದರ ಹಿಂದೆ ರಾಷ್ಟ್ರಹಿತದ ಒಂದು ಸಂದೇಶವಿರುತ್ತದೆ. ಈ ಸಂಕ್ರಾಂತಿ ಹಬ್ಬ ಇದೆಯಲ್ಲ, ಸಂಕ್ರಮಣ, ಇದು ಕೇವಲ ನಾವು ಕರ್ನಾಟಕದವರು ಆಚರಿಸೋದಲ್ಲ, ಇಡೀ ದೇಶದಲ್ಲಿ ಎಲ್ಲ ಜನಾಂಗದವರು ಎಲ್ಲ ಪ್ರಾಂತ್ಯಗಳಲ್ಲಿ ಆಚರಿಸುವಂಥದ್ದು ಬೇರೆ ಬೇರೆ ಹೆಸರುಗಳಲ್ಲಿ. ನೀವು ಪಂಜಾಬ್ ಹೋದರೆ ಲೋಹಿರಿ ಅಂತಾರೆ, ಉತ್ತರ ಭಾರತದಲ್ಲಿ ಹೋದರೆ ಖಿಚಡಿ ಪರ್ವ ಅಂತಾರೆ, ತಮಿಳ್ನಾಡು ಹೋದರೆ ಪೊಂಗಲ್ ಅಂತಾರೆ. ಹೀಗೆ ಬೇರೆ ಬೇರೆ ಹೆಸರುಗಳಲ್ಲಿ ಈ ಹಬ್ಬವನ್ನು ಕರೀತಾರೆ. ಸುಗ್ಗಿಯ ಹಬ್ಬ ಅಂತ ನಾವು ಇದನ್ನು ಪರಿಭಾವಿಸ್ತೀವಿ. ನರೇಂದ್ರ ಮೋದಿ ಅವರು ತಮಿಳ್ನಾಡಿಗೆ ಹೋಗಿದ್ದ, ತಮಿಳ್ನಾಡಿನ ಮನೆಗೆ ಹೋಗಿ ಪೊಂಗಲ್ ಆಚರಿಸಿದ್ದು ಯಾಕೆ? ಕರ್ನಾಟಕದ ಯಾವುದಾದ್ರೂ ಒಬ್ಬ ಸಂಸದನ ಮನೆಗೆ ಅಥವಾ ಸಚಿವರ ಮನೆಗೆ ಹೋಗಿ ಆಚರಿಸಬಹುದಿತ್ತಲ್ಲ ಸಂಕ್ರಮಣ ಹಬ್ಬನ, ತಮಿಳ್ನಾಡಿನವರ ಮನೆಗೆ ಹೋಗಿದ್ದು ಯಾಕೆ? ಬಹಳ ಮುಖ್ಯವಾದಂಥ ವಿಚಾರ. ಭಾರತ ದೇಶದಲ್ಲಿ ಈ ಕಾಲಘಟ್ಟದಲ್ಲಿ ಆಗ್ತಾ ಇರೋದನ್ನು ಎರಡು ರೀತಿಯಲ್ಲಿ ಹಿಂದೂ ಧರ್ಮವನ್ನು ಒಡೆಯುವಂಥ ಕೆಲಸ ನಡೀತಾ ಇದೆ. ಮೊದಲನೇದಾಗಿ ದಲಿತರನ್ನ ಮತ್ತು ಹಿಂದುಳಿದ ವರ್ಗದವ್ರನ್ನ ನೀವು ಹಿಂದೂಗಳಲ್ಲ ಅಂತ ಪರೋಕ್ಷವಾಗಿ ಅವರನ್ನು ಕುಮ್ಮಕ್ಕು ಕೊಟ್ಟು ಎಬ್ಬಿಸಿ ಕೂರಿಸುವಂಥ ಕೆಲಸ. ಯಾವುದು ಹಸಿ ಸುಳ್ಳಾಗಿದೆ. OBC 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 ಅಂತ ಹೇಳ್ಕೊಂಡು ಓಡಾಡಿದ್ರು ಕಳೆದ ಪಂಚರಾಜ್ಯಗಳ ಚುನಾವಣೆಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿ. ಯಾಕೆಂದರೆ ಹಿಂದೂ ಧರ್ಮ ಅನ್ನುವಂಥ ಹೆಸರಿನಲ್ಲಿ ನಿಮಗೆ ಸಿಗಬೇಕಾದಂಥ ಯಾವುದೇ ಸವಲತ್ತು ಸಿಕ್ಕಿಲ್ಲ, ತಾರತಮ್ಯ ಇದೆ, ಅಸ್ಪೃಶ್ಯತೆ ಇದೆ, ಮೇಲು ಕೀಳು ಎನ್ನುವುದಿದೆ ಹಿಂದೂ ಧರ್ಮ. ಆದ್ದರಿಂದ ಈ ಧರ್ಮವನ್ನು ನೀವು ತೊರೆಯಿರಿ ಅಂತ ಅವ್ರು ಹೇಳುವಂಥ ಒಂದು ಪ್ರಯತ್ನ ಆಗಿತ್ತು, ಒಂದು ಷಡ್ಯಂತ್ರ ಆಗಿತ್ತು. ಇದು ಸಂಪೂರ್ಣವಾಗಿ ಡಿಸಾಸ್ಟರ್ ಆಯಿತು. ಏಕೆಂದರೆ ನರೇಂದ್ರ ಮೋದಿ ಬುಡಕಟ್ಟು ಜನಾಂಗಕ್ಕೆ, ಆದಿವಾಸಿ ಜನಾಂಗಕ್ಕೆ, ತಳಸ್ಪರ್ಶಿ ಜನಾಂಗಕ್ಕೆ, ಹಿಂದುಳಿದ ವರ್ಗಕ್ಕೆ ನೀಡಿರುವಂಥ ಕೊಡುಗೆ ಇಡೀ ಇತಿಹಾಸದಲ್ಲಿ ಯಾವುದೇ ಪ್ರಧಾನಿ ಇಲ್ಲಿವರೆಗೂ ಕೊಟ್ಟಿಲ್ಲ. ಅದಕ್ಕೆ ಬೇಕಾದಂಥ ಅಂಕಿಅಂಶಗಳನ್ನು ನಾನು ಕೊಡಬಲ್ಲೆ. ಇನ್ನು ಎರಡನೇ ಪ್ರಯತ್ನ ಏನು? ಭಾರತ ದೇಶವನ್ನು ಇಬ್ಬಾಗಗೊಳಿಸುವಂಥದ್ದು. ಈಗ ನರೇಂದ್ರ ಮೋದಿ, ಅಮಿತ್ ಶಾ ಇವರೆಲ್ಲರೂ ಪಶ್ಚಿಮ ಭಾರತದಿಂದ ಬಂದಂಥವ್ರು, ಗುಜರಾತ್ ಕಡೆಯಿಂದ ಬಂದಂಥವ್ರು, ಉತ್ತರ ಭಾರತ ಅಂತ ಇವರು ಅವ್ರನ್ನ ಕನ್ಸಿಡರ್ ಮಾಡ್ತಾರೆ. ದಕ್ಷಿಣ ಭಾರತ ಹೊರತುಪಡಿಸಿ ಉಳಿದ ಎಲ್ಲ ರಾಜ್ಯಗಳನ್ನು ಇವರು ಉತ್ತರ ಭಾರತ ಅಂತಲೇ ಕರೆಯೋದು. ಅದು ನಿಮ್ಮ ಒಡಿಸ್ಸಾದ ಪೂರ್ವ ಭಾರತ ಆಗಿರಲಿ, ಅದನ್ನು ಇವರ ಉತ್ತರ ಭಾರತ ಅಂತಲೇ ಕರೆಯೋದು ನಮ್ಮಲ್ಲಿರುವಂಥ ಜನ. ಉದ್ದೇಶ ಏನಪ್ಪ ಅಂದರೆ, ಯಾವ ನರೇಂದ್ರ ಮೋದಿ, ಅಮಿತ್ ಶಾ ಅವರನ್ನು ನಾವು ಹತ್ತಿಕ್ಕಬೇಕು ಅಂದರೆ ಈ ರೀತಿಯಾದಂಥ ವಿಭಜನೆಯನ್ನು ಮಾಡಬೇಕು. ದಕ್ಷಿಣ ಭಾರತದ ಮೇಲೆ ಇವರು ದಾಳಿ ಮಾಡ್ತಾ ಇದ್ದಾರೆ, ನಮ್ಮ ಸಂಸ್ಕೃತಿಯ ಮೇಲೆ, ನಮ್ಮ ಭಾಷೆಯ ಮೇಲೆ, ಎಲ್ಲದರ ಮೇಲೂ ದಾಳಿ ನಡೀತಾ ಇದೆ. ಆದ್ದರಿಂದ ಇವರನ್ನು ನಾವು ತೊಲಗಿಸಬೇಕು ಎನ್ನುವಂಥ ಒಂದು ನರೇಟಿವ್ ಸೃಷ್ಟಿ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಯಾವುದು ಭಾರತಕ್ಕೆ ಮಾರಕವಾಗಿದೆ ಅದನ್ನು ಆಲೋಚನೆ ಮಾಡಬೇಕು. ರಾಜಕೀಯವಾಗಿ ಆಲೋಚನೆ ಮಾಡಬೇಡಿ, ರಾಷ್ಟ್ರಹಿತದ ದೃಷ್ಟಿಯಿಂದ ಆಲೋಚನೆ ಮಾಡಿ. ಒಂದು ದೇಶವನ್ನು ಇಬ್ಬಾಗ ಮಾಡುವುದರಿಂದ ಈ ದೇಶದ ಭದ್ರತೆಗೆ ಬಹಳ ದೊಡ್ಡದಾದಂಥ ಸಂಚು ಇದು, ಮತ್ತು ಸಾರ್ವಭೌಮತೆಗೆ ಬಹಳ ದೊಡ್ಡದಾದಂಥ ಸಂಚು. ಆದ್ದರಿಂದ ಈ ರೀತಿಯಾದಂಥ ಧೋರಣೆ ಏನಿದೆ ಇದನ್ನು ತುಳಿಯಬೇಕು ಅಂದರೆ ಏನು ಮಾಡಬೇಕು? ಇದನ್ನು ತುಳಿಯಬೇಕು ಅಂದರೆ ಅವರ ಜೊತೆ ಮಾನಸಿಕವಾಗಿ ನಾನು ಅನುಸಂಧಾನ ಮಾಡ್ಕೋಬೇಕು, ನಿಮ್ಮೊಳಗೊಬ್ಬ ನಾನು ಅಂತ ತೋರಿಸಿಕೊಳ್ಳಬೇಕು. ಇದಕ್ಕಾಗಿಯೇ ಕಾಶಿನಲ್ಲಿ ಇವರು ತಮಿಳು ಸಂಗಮಂ ಅಂತ ಎರಡು ಬಹಳ ದೊಡ್ಡದಾದಂಥ ಸಮಾರೋಹಗಳನ್ನು ನೆರವೇರಿಸಿದರು. ನಾನು ಕಾಶಿಗೆ ಹೋದಂಥ ಸಂದರ್ಭದಲ್ಲಿ ಇದರ ಮುಖ್ಯ ಸಂಚಾಲಕರ ಜೊತೆ ಮಾತುಕತೆಯನ್ನು ನಡೆಸಿದೆ. ಎಷ್ಟು ಸೊಗಸಾಗಿ ಭಾಷಣವನ್ನು ಮಾಡಿದರು ನರೇಂದ್ರ ಮೋದಿಯವರು ಅಂದರೆ, ಮತ್ತು ಅದನ್ನು ಎಷ್ಟು ಚೆನ್ನಾಗಿ ತರ್ಜುಮೆ ಮಾಡಲಾಗಿತ್ತು ಅಂದರೆ ಆಡಿಯೋ ಮೂಲಕ, ಅಂದರೆ ತಮಿಳಿನಲ್ಲಿಯೇ ನರೇಂದ್ರ ಮೋದಿ ಮಾತಾಡ್ತಾ ಇದ್ದಾರೆ ಅನ್ನುವಷ್ಟು ಸ್ಪಷ್ಟವಾದಂಥ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಮತ್ತು ಇಡೀ ವಾರಣಾಸಿಯಲ್ಲಿರುವಂಥ ತಮಿಳರೆಲ್ಲ ಎಂಥ ಸಂಭ್ರಮ ಪಟ್ಟರು ಅಂದರೆ, ಒಬ್ಬ ಪ್ರಧಾನಮಂತ್ರಿ ನಮ್ಮವರು ಅನ್ನುವಂಥ ಭಾವ ಬಂತು ಅಂತ. ಈ ದೇಶದ ಎಲ್ಲ ಸಂಸ್ಕೃತಿಗಳನ್ನು, ಎಲ್ಲ ಭಾಷೆಗಳನ್ನು, ಎಲ್ಲ ವೈವಿಧ್ಯತೆಯನ್ನು, ಎಲ್ಲ ಖಾದ್ಯಗಳನ್ನು ಒಪ್ಪಿಕೊಳ್ಳುವಂಥ ಮನಸ್ಥಿತಿ ಇರುವಂಥ ಒಬ್ಬ ಪ್ರಧಾನಮಂತ್ರಿ ನಮಗೆ ಇವತ್ತಿನ ಕಾಲಘಟ್ಟದಲ್ಲಿ ದಕ್ಕಿದ್ದಾರಲ್ಲ, ಅದಕ್ಕಾಗಿ ಸಂತೋಷ ಪಡಬೇಕು. ಯಾವುದನ್ನು ಮೇಲೂ ಇನ್ನೊಂದು ಒಂದು ಕೀಳನ್ನುವಂಥದ್ದಾಗಲಿ, ಅಥವಾ ಯಾರಿಗಾದರೂ ವಿಶೇಷ ಸ್ಥಾನಮಾನ ಕೊಟ್ಟು ಉಳಿದವರನ್ನು ಪಕ್ಕಕ್ಕೆ ತಳ್ಳುವುದಾಗಲಿ ಇವತ್ತಿನವರೆಗೂ ನರೇಂದ್ರ ಮೋದಿ ಮಾಡಿಲ್ಲ. ಸೆಂಗೋಲ್ನಿಂದ ಹಿಡಿದು ಇಲ್ಲಿಯವರೆಗೂ ಗಮನಿಸ್ತಾ ಬನ್ನಿ, ಪ್ರತಿ ಹಂತದಲ್ಲಿಯೂ ಕೂಡ ದಕ್ಷಿಣ ಭಾರತದ ಅಸ್ಮಿತೆಯನ್ನು ತನ್ನ ಜೊತೆ ಗುರುತಿಸಿಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ. ಅದರ ಭಾಗವಾಗಿ ಇವರು ಮುರುಗನ್ನವರ ಮನೆಯಲ್ಲಿ ಪೊಂಗಲ್ ಸಮಾರಂಭದಲ್ಲಿ ಪಾಲ್ಗೊಂಡದ್ದು. ಇದು ಎಷ್ಟು ಜನರಿಗೆ ಅರ್ಥ ಆಗತ್ತೆ? ಒಬ್ಬ ಮೋದಿ ಅಂತ ಒಬ್ಬ ಸಾಧಕನಿಗೆ ಮಾತ್ರ, ಒಬ್ಬ ದೂರದರ್ಶಿತ್ವ ಬರುವಂಥ ವ್ಯಕ್ತಿಗೆ ಮಾತ್ರ, ರಾಷ್ಟ್ರಹಿತವನ್ನು ಕಾಪಾಡಬೇಕು ಅನ್ನುವಂಥ ಸಂಕಲ್ಪ ಇರುವಂಥ ವ್ಯಕ್ತಿಗೆ ಮಾತ್ರ ಇದು ಅರ್ಥ ಆಗತ್ತೆ ವಿನ ಬೇರೆಯವರಿಗೆ ಅರ್ಥ ಆಗೋದಿಲ್ಲ. ವಿಪಕ್ಷಗಳದವರಿಗೆ ಎಲ್ಲವೂ ರಾಜಕೀಯದ ರೀತಿಯಲ್ಲಿ ಕಾಣುತ್ತೆ, ಎಲ್ಲವೂ ಫೋಟೋ ಸೆಷನ್ ಅನಿಸುತ್ತೆ. ಆದರೆ ನರೇಂದ್ರ ಮೋದಿಗೆ ರಾಷ್ಟ್ರಹಿತ ಬಹಳ ಮುಖ್ಯವಾಗತ್ತೆ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಈ ಕಮೆಂಟನ್ನು ನಾನು ಖಂಡಿತವಾಗಿ ಓದ್ತೇನೆ. ದಯವಿಟ್ಟು ಈ ಸಂಚಿಕೆಯನ್ನು ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.